ಜಿಲ್ಲಾಧಿಕಾರಿ ಗುರುದತ್ ಹೆಗಡೆ, ಜಿಲ್ಲಾ ಪಂಚಾಯತ್ ಸಿಇಒ ಸ್ನೇಹಲ್ ಸುಧಾಕರ್ ಲೋಖಂಡೆ, SP ಮಿಥುನ್ ಕುಮಾರ್ ಅವರು shivamogga ಜಿಲ್ಲಾ ಪಂಚಾಯತ್ನಲ್ಲಿ ಸ್ಥಾಪಿಸಲಾಗಿರುವ ಅರಮನೆ ಮಾದರಿ ಮತಗಟ್ಟೆಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಎಲ್ಲಾ ಮತದಾರರು ಮತಗಟ್ಟೆಗಳಿಗೆ ತೆರಳಿ ಮತದಾನ ಮಾಡುವಂತೆ ಮನವಿ ಮಾಡಿದರು. ಇನ್ನು ಶಿಕಾರಿಪುರದ ಈಸೂರಯ್ಯ ಮತಗಟ್ಟೆ ಸಂಖ್ಯೆ 213ರಲ್ಲಿ ಮಧ್ಯಾಹ್ನ 12:30ರವರೆಗೆ ಶೇ. 50ರಷ್ಟು ಮತದಾನವಾಗಿತ್ತು. ಬೆಳಗ್ಗೆಯಿಂದಲೇ ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಮತದಾನವನ್ನ ಮಾಡಿದರು.
ಇವತ್ತು ನಮ್ಮ shivamogga ಜಿಲ್ಲೆಯಲ್ಲಿ ಉತ್ತಮ ರೀತಿಯಿಂದ ಮತದಾನ ಆಗ್ತಾ ಇದೆ. ಜಿಲ್ಲಾ ಸ್ವೀಪ್ ಸಮಿತಿಯ ವತಿಯಿಂದ ನಮ್ಮ shivamogga ಜಿಲ್ಲಾ ಪಂಚಾಯತ್ ಆಫೀಸಲ್ಲಿ ಏನೋ ಒಂದು ವಿಶೇಷ ಮತಗಟ್ಟೆಯನ್ನು ಮಾಡಿದ್ದಾರೆ. ಅಲ್ಲಿ ಬಂದು ನಾವು ಇವತ್ತು ವೀಕ್ಷಣೆ ಮಾಡಿದ್ದೀವಿ. ಬಹಳ ಉತ್ತಮವಾಗಿ ಇಲ್ಲಿ ಸ್ವೀಪ್ ಸಮಿತಿಯವರು ಮತ್ತು ಇಲ್ಲಿಯ ಪೋಲಿಂಗ್ ಸಿಬ್ಬಂದಿ ಸಹಿತ ಬಹಳ ಒಂದು ಆತ್ಮವಿಶ್ವಾಸದಿಂದ, ಬಹಳ ಒಂದು ಹುಮ್ಮಸ್ಸಿನಿಂದ ಈ ಪ್ರಕ್ರಿಯೆಯಲ್ಲಿ ಭಾಗವಹಿಸಿದ್ದಾರೆ. ಬಹಳ ಉತ್ತಮ ದೃಷ್ಟಿಯಿಂದ ನಮ್ಮ ಮತದಾರರು ಸಹಿತ ಇಲ್ಲಿ ರೆಸ್ಪಾಂಡ್ ಮಾಡ್ತಾ ಇದ್ದಾರೆ. ನಾನು ಮತ ಹಾಕಿದ್ದೀನಿ, ತಾವು ಸಹಿತ ಮತ ಹಾಕಿ ಒಳ್ಳೆಯ ಅಭ್ಯರ್ಥಿಯನ್ನು ಆಯ್ಕೆ ಮಾಡೋಣ. shivamogga ಜಿಲ್ಲೆಗೆ ಒಂದು ಅಭಿವೃದ್ಧಿ ಮಾಡಲಿಕ್ಕೆ ಎಲ್ಲ ರೀತಿ ಪ್ರಯತ್ನ ಮಾಡೋಣ. ಎಲ್ಲರೂ ಸಹಿತ ಕಡ್ಡಾಯವಾಗಿ ಬಂದು ಮತದಾನ ಮಾಡಿ. ಸಿಟಿಯ ಪೋಲಿಂಗ್ ಬೂತ್ ಸಂಖ್ಯೆ 129 ಅಲ್ಲಿ ಮತ ಚಲಾಯಿಸಿದ್ದೀನಿ. ತಾವು ಸಹಿತ ಬನ್ನಿ, ಕಡ್ಡಾಯವಾಗಿ ಮತದಾನ ಮಾಡಿ.
ಅಷ್ಟು ಉತ್ಸುಕರಾಗಿ ಬಂದು ಮತದಾನನ ಮಾಡ್ತಾ ಇದ್ದಾರೆ.
ತಡೀರಿ, ಸಾಹೇಬ್ರು ಬರಲಿ.
ನೀವು ಕೂಡ ಎಲ್ಲರೂ ಕೂಡ ಮುಂದೆ ಬಂದು ಮತದಾನ ಮಾಡಿ ನಿಮ್ಮ ಹಕ್ಕನ್ನು ಚಲಾವಣೆ ಮಾಡಿ. ನಾನು ಕೂಡ ನನ್ನ ಮತವನ್ನು ಚಲಾವಣೆ ಮಾಡಿದ್ದೇನೆ. ಧನ್ಯವಾದ.
ಇವತ್ತು ನಮ್ಮ shivamogga ಜಿಲ್ಲೆಯಲ್ಲಿ ಉತ್ತಮ ರೀತಿಯಿಂದ ಮತದಾನ ಆಗ್ತಾ ಇದೆ. ಜಿಲ್ಲಾ ಸ್ವೀಪ್ ಸಮಿತಿಯ ವತಿಯಿಂದ.
shivamogga ಜಿಲ್ಲೆಯಾದ್ಯಂತ ಉತ್ತಮ ಮತದಾನವಾಗ್ತಾ ಇದೆ. ಇನ್ನು shivamogga ಜಿಲ್ಲೆಯಾದ್ಯಂತ ನವನವೀನವಾಗಿ ಮತಗಟ್ಟೆಗಳನ್ನು ಕೂಡ ಸ್ಥಾಪನೆ ಮಾಡಲಾಗಿದೆ.
ಸಖಿ ಮತಗಟ್ಟೆ, ಯುವ ಮತಗಟ್ಟೆ, ಧ್ಯೇಯ ಮತಗಟ್ಟೆ, ಸಾಂಪ್ರದಾಯಿಕ ಮತಗಟ್ಟೆ ಹೀಗೆ ವಿವಿಧ ರೀತಿಯಲ್ಲಿ ಮತಗಟ್ಟೆಗಳನ್ನು ಸ್ಥಾಪನೆ ಮಾಡಲಾಗಿದೆ. ಜೊತೆಗೆ ಭದ್ರತಾ ವ್ಯವಸ್ಥೆಯನ್ನು ಕೂಡ ಜಿಲ್ಲಾಡಳಿತ ಕೈಗೊಂಡಿದೆ. ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆಗಳು ನಡೆಯದಂತೆ ಮುನ್ನೆಚ್ಚರಿಕಾ ಕ್ರಮವಾಗಿ ಹೆಚ್ಚಿನ ಪೊಲೀಸರನ್ನು ಕೂಡ shivamogga ಜಿಲ್ಲೆಯಾದ್ಯಂತ ನಿಯೋಜನೆ ಮಾಡಲಾಗಿದೆ. ಇವತ್ತು ಜಿಲ್ಲಾಧಿಕಾರಿ ಗುರುದತ್ ಹೆಗಡೆ, ಜಿಲ್ಲಾ ಪಂಚಾಯತ್ ಸಿಇಒ ಸ್ನೇಹಲ್ ಸುಧಾಕರ್ ಲೋಖಂಡೆ, ಎಸ್ಪಿ ಮಿಥುನ್ ಕುಮಾರ್ ಅವರು shivamogga ಜಿಲ್ಲಾ ಪಂಚಾಯತ್ನಲ್ಲಿ ಸ್ಥಾಪಿಸಲಾಗಿರುವಂತಹ ಅರಮನೆ ಮಾದರಿ ಮತಗಟ್ಟೆಗೆ ಭೇಟಿ ನೀಡಿ ಪರಿಶೀಲನೆ ನಡೆಸುವ ಕೆಲಸವನ್ನ ಮಾಡಿದ್ರು. ಎಲ್ಲ ಮತದಾರರು ಮತಗಟ್ಟೆಗಳಿಗೆ ತೆರಳಿ ಮತದಾನ ಮಾಡುವಂತೆ ಮನವಿ ಮಾಡಿದ್ರು. ತಾವು ಕೂಡ ಮತದಾನ ಮಾಡಿ ಅಲ್ಲಿ ಸೆಲ್ಫಿ ಕಾರ್ನರ್ ಇದ್ದಂತಹ ಒಂದು ಜಾಗದಲ್ಲಿ ಬಂದು ಸೆಲ್ಫಿಗೂ ಕೂಡ ಫೋಸ್ ನೀಡಿದ್ದಾರೆ.
ನಮಸ್ಕಾರ, ನಾನು ಗುರುದತ್ತ ಹೆಗಡೆ, ಜಿಲ್ಲಾಧಿಕಾರಿ shivamogga ಮಾತಾಡ್ತಾ ಇದ್ದೀನಿ. ಇವತ್ತು ನಮ್ಮ shivamogga ಜಿಲ್ಲೆಯಲ್ಲಿ ಉತ್ತಮ ರೀತಿಯಿಂದ ಮತದಾನ ಆಗ್ತಾ ಇದೆ. ಜಿಲ್ಲಾ ಸ್ವೀಪ್ ಸಮಿತಿಯ ವತಿಯಿಂದ ನಮ್ಮ shivamogga ಜಿಲ್ಲಾ ಪಂಚಾಯತ್ ಆಫೀಸಲ್ಲಿ ಏನೋ ಒಂದು ವಿಶೇಷ ಮತಗಟ್ಟೆಯನ್ನು ಮಾಡಿದ್ದಾರೆ. ಅಲ್ಲಿ ಬಂದು ನಾವು ಇವತ್ತು ವೀಕ್ಷಣೆ ಮಾಡಿದ್ದೀವಿ. ಬಹಳ ಉತ್ತಮವಾಗಿ ಇಲ್ಲಿ ಸ್ವೀಪ್ ಸಮಿತಿಯವರು ಮತ್ತು ಇಲ್ಲಿಯ ಪೋಲಿಂಗ್ ಸಿಬ್ಬಂದಿ ಸಹಿತ ಬಹಳ ಒಂದು ಆತ್ಮವಿಶ್ವಾಸದಿಂದ, ಬಹಳ ಒಂದು ಹುಮ್ಮಸ್ಸಿನಿಂದ ಈ ಪ್ರಕ್ರಿಯೆಯಲ್ಲಿ ಭಾಗವಹಿಸಿದ್ದಾರೆ. ಬಹಳ ಉತ್ತಮ ದೃಷ್ಟಿಯಿಂದ ನಮ್ಮ ಮತದಾರರು ಸಹಿತ ಇಲ್ಲಿ ರೆಸ್ಪಾಂಡ್ ಮಾಡ್ತಾ ಇದ್ದಾರೆ. ನಾನು ಮತ ಹಾಕಿದ್ದೀನಿ, ತಾವು ಸಹಿತ ಮತ ಹಾಕಿ ಒಳ್ಳೆಯ ಅಭ್ಯರ್ಥಿಯನ್ನು ಆಯ್ಕೆ ಮಾಡೋಣ. shivamogga ಜಿಲ್ಲೆಗೆ ಒಂದು ಅಭಿವೃದ್ಧಿ ಮಾಡಲಿಕ್ಕೆ ಎಲ್ಲ ರೀತಿ ಪ್ರಯತ್ನ ಮಾಡೋಣ. ಎಲ್ಲರೂ ಸಹಿತ ಕಡ್ಡಾಯವಾಗಿ ಬಂದು ಮತದಾನ ಮಾಡಿ. ಎಲ್ರಿಗೂ ನಮಸ್ಕಾರ.
ಎಲ್ರಿಗೂ ನಮಸ್ಕಾರ.
ನಾನು ಗುರುದತ್ತ ಹೆಗಡೆ, ಜಿಲ್ಲಾಧಿಕಾರಿ shivamogga ಮಾತಾಡ್ತಾ ಇದ್ದೀನಿ. ಇವತ್ತು ನಮ್ಮ shivamogga ಜಿಲ್ಲೆಯಲ್ಲಿ ಉತ್ತಮ ರೀತಿಯಿಂದ ಮತದಾನ ಆಗ್ತಾ ಇದೆ. ಉತ್ತಮ ರೀತಿಯಿಂದ ನಾನು ಮತ ಹಾಕಿದ್ದೀನಿ, ತಾವು ಸಹಿತ ಮತ ಹಾಕಿ ಒಳ್ಳೆಯ ಅಭ್ಯರ್ಥಿಯನ್ನು ಆಯ್ಕೆ ಮಾಡೋಣ. shivamogga ಜಿಲ್ಲೆಗೆ ಒಂದು ಅಭಿವೃದ್ಧಿ ಮಾಡಲಿಕ್ಕೆ ಎಲ್ಲ ರೀತಿ ಪ್ರಯತ್ನ ಮಾಡೋಣ. ಎಲ್ಲರೂ ಸಹಿತ ಕಡ್ಡಾಯವಾಗಿ ಬಂದು ಮತದಾನ ಮಾಡಿ. ಸಿಟಿಯ ಪೋಲಿಂಗ್ ಬೂತ್ ಸಂಖ್ಯೆ 129 ಅಲ್ಲಿ ಮತ ಚಲಾಯಿಸಿದ್ದೀನಿ. ತಾವು ಸಹಿತ ಬನ್ನಿ, ಕಡ್ಡಾಯವಾಗಿ ಮತದಾನ ಮಾಡಿ.
ಅಷ್ಟು ಉತ್ಸುಕರಾಗಿ ಬಂದು ಮತದಾನ.
ತಡೀರಿ, ಸಾಹೇಬ್ರು ಬರಲಿ.